Hi friends, welcome back to my channel. ನಿನ್ನೆ ಚೌತಿ ಹಬ್ಬ, ಇವತ್ತು ಚೌತಿದ್ದು ಮರುದಿನ. ಇವತ್ತು ನಾನ್ ವೆಜ್ ಊಟ. ಎಲ್ಲರೂ ನಾನ್ ವೆಜ್ ಮಾಡ್ತಾರೆ, ಕೆಲವರು ಮಾಡೋದಿಲ್ಲ, ಆದರೆ ಹೆಚ್ಚಿನವರು ನಾನ್ ವೆಜ್ ಮಾಡ್ತಾರೆ. ಅಂದರೆ ಏನಾದರೂ ನಾವು ಇಡ್ಲಿ ಮಾಡಿರ್ತೇವಲ್ಲ, ಅದು ನಾನ್ ವೆಜ್ಜಲ್ಲಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗಾಗಿ ನಾನ್ ವೆಜ್ ನಾನು ಸಹ ಚಿಕನ್ ಸಾಂಬಾರು ಮಾಡಿದ್ದೇನೆ. ಈಗ ಮಗಳು ಭಜನೆ ಉಂಟು ಅವಳಿಗೆ ಒಂದು ಕಡೆಯಲ್ಲಿ, ಜಕ್ರಿ ಬೆಟ್ಟು ಅಲ್ಲಿ ಗಣೇಶೋತ್ಸವದ ಪ್ರಯುಕ್ತ ಕುಣಿತ ಭಜನೆ, ಹಾಗೆ ಹೊರಡ್ತಿದ್ದಾಳೆ. ಆಮೇಲೆ ಸಂಜೆ ನಮಗೆ ರಿಸೆಪ್ಷನ್ ಉಂಟು. ಮೊನ್ನೆ ಮೆಹಂದಿ ಆಯ್ತಲ್ಲ ಅನುಷಿದ್ದು ಒಂದು ರಿಸೆಪ್ಷನ್. ಇವತ್ತು ಬೆಳಗ್ಗೆ ಮದುವೆ ಆಯಿತು ಕಟೀಲಲ್ಲಿ, ಕರೆದಿದ್ದ, ಅದಕ್ಕೆ ಕೂಡ ಹೋಗಲಿಕ್ಕೆ ಆಗಲಿಲ್ಲ ಬೆಳಗ್ಗೆ. ಈಗ ಸಂಜೆ ರಿಸೆಪ್ಷನ್ಗೆ ಹೋಗುದು ನಾವು. ಹಾಗೆ ಈಗ ಭಜನೆಗೆ ಹೋಗಿ ಬರ್ತಾಳೆ ಅವಳು, ಮಧ್ಯಾಹ್ನ ಒಂದು 2 ಗಂಟೆಗೆ ಬರ್ಬೋದು. ಆಮೇಲೆ ರಿಸೆಪ್ಷನ್ಗೆ ಹೊರಡುದು. ರಿಸೆಪ್ಷನ್ ಕೂಡ ಮ್ಯಾಂಗ್ಳೂರಲ್ಲಿ. ಹಾಗೆ ಹಸ್ಬೆಂಡ್ಗೆ ಡ್ಯೂಟಿ ಉಂಟು, ಹಾಗಾಗಿ ನಾವು ಇಲ್ಲಿಂದ ರಿಕ್ಷಾದಲ್ಲಿ ಹೋಗಿ ಆಮೇಲೆ ಅಲ್ಲಿ ಬಸ್ ಉಂಟು ಕೈಕಂಬದಲ್ಲಿ ಮದುವೆ ಮನೆಯದ್ದೇ, ಹಾಗೆ ಅದರಲ್ಲಿ ಹೋಗಿ ಮತ್ತೆ ವಾಪಸ್ ಬರುವಾಗ ಹಸ್ಬೆಂಡ್ ಬರ್ತೇನೆ ಅಂತ ಹೇಳಿದ್ದಾರೆ. ನೋಡಬೇಕು, ಈಗ ಹೊರಡಬೇಕು. ಈಗ ಚಿಕನ್ ಸಾಂಬಾರು ಮಾಡಿದ್ದೇನೆ, ನನ್ನ ಮಗನಿಗೆ ಅದು ಬೇಡ ಅಂತೆ, ಅಂದರೆ ಅವನನ್ನು ಬಿಟ್ಟು ಹೋಗ್ತಾ ಇದ್ದೇನೆ ಫಂಕ್ಷನಿಗೆ, ಹಾಗಾಗಿ ಅವನಿಗೆ ಸಿಟ್ಟು. ಅವನಿಗೆ ತೆಂಗಿನಕಾಯಿದು ಹಾಲು ಬೇಕಂತೆ, sweet recipe ಅದು. ಅವನು ಯಾವತ್ತೂ ತಿನ್ನಲಿಲ್ಲ, ಹೇಳುದು ಕೇಳ್ತಾನಲ್ಲ, ಹಾಗಾಗಿ ಅವನು ಸಹ ಕೇಳಿದಾನೆ ಯಾರೋ ಹೇಳುದು, ಅದಕ್ಕೆ ಅದು ಬೇಕು ಅಂತ ಹೇಳಿ ಮಾಡಿಕೊಡಿ ಅಂತ. ಅದಕ್ಕೆ ಅದನ್ನು ಒಮ್ಮೆ ಈಗ ಮಾಡ್ತೇನೆ. ಅದು ಒಳ್ಳೆಯದಾಗ್ತದೆ, ಸ್ವೀಟ್ ಬೆಲ್ಲ ಹಾಕಿ ಎಲ್ಲ ಮಾಡೋದೆಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಅದು ನಾವು ಸೇಮೆ ದಡ್ಡೆ ಮಾಡ್ತೇವಲ್ಲ ಶಾವಿಗೆ, ಅದಕ್ಕೆ ಕೂಡ ಒಳ್ಳೆಯದಾಗ್ತದೆ. ಹೀಗೆ ಇಡ್ಲಿ ಹಿಟ್ಟಲ್ಲಿ ಕೊಟ್ಟಿಗೆ ಮೂಡೆ ಮಾಡ್ತೇವಲ್ಲ, ಅದಕ್ಕೆ ಕೂಡ ಅದು ಒಳ್ಳೆಯದಾಗ್ತದೆ ತೆಂಗಿನಕಾಯಿ ಹಾಲು. ಈಗ ಮಾಡ್ತೇನೆ, ನಿಮಗೆ ಸಹ ಹೇಳಿಕೊಡ್ತೇನೆ, ತೋರಿಸ್ತೇನೆ. ಕೆಲವರಿಗೆ ಗೊತ್ತಿರ್ಬೋದು ಅದು ಹೇಗೆ ಏನು ಅಂತ ಹೇಳಿ, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಮಗಳು ಕುಣಿತ ಭಜನೆಗೆ ಹೊರಟಿದ್ದಾಳೆ ಅಲ್ಲ. ಎಲ್ಲಿ ಕುಣಿತ ಭಜನೆ? ಎಲ್ಲಿ?
ಜಕ್ರಿಬೆಟ್ಟು ಬಂಟ್ವಾಳ.
ಮಳೆ ಕೂಡ ಬರ್ತಾ ಉಂಟು ಈ ವರ್ಷ ಚೌತಿಗೆ ಒಳ್ಳೆ ಮಳೆ. ನಿನ್ನೆಯಿಂದ ಮಳೆನೇ ಬರ್ತಾ ಉಂಟು ನೋಡಿ. ಈಗ ಒಮ್ಮೆ ಜೋರು ಬರ್ತದೆ, ಒಮ್ಮೆ ಸ್ವಲ್ಪ ಕಮ್ಮಿ ಆಗ್ತದೆ. ಮಕ್ಕಳೆಲ್ಲ ಭಜನೆಗೆ ಹೊರಟಿದ್ದಾರೆ.
ಬಾಯ್.
ವರ್ಷ ಹೋಗುದಿಲ್ಲಲ್ಲ, ನಿಂಗೆ ಹುಷಾರಿಲ್ಲಲ್ಲ. ನೀನು ಓದು, ಎಕ್ಸಾಮ್ ಅಲ್ಲ ಮಿಡ್ ಟರ್ಮ್ ಇನ್ನು, ಕುತ್ಕೊಂಡು ಓದು. ಎಂತಾಯ್ತು ಕೈಗೆ? ಮತ್ತೆ ಸರಿ ಮಾಡು ಡ್ರೆಸ್. ತೆಂಗಿನಕಾಯಿ ಹಾಲು ಮಾಡಲಿಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ಏಲಕ್ಕಿ, ಒಂದು ಚಿಟಿಕೆಯಷ್ಟು ಜೀರಿಗೆ ಮತ್ತು ಅರ್ಧ ಈರುಳ್ಳಿ, ಆಮೇಲೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ. ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಲು ಬೇಕೋ ಅಷ್ಟು ತೆಂಗಿನಕಾಯಿ ತೊಗೊಳ್ಬೇಕು. ನಮಗೀಗ ಸ್ವಲ್ಪ ಸಾಕು, ಅದಕ್ಕೆ ಅರ್ಧ ಹೋಳು ತೊಗೊಂಡಿದ್ದೇನೆ ತೆಂಗಿನಕಾಯಿ. ನೀವು ತುಂಬ ಜನ ಇದ್ದರೆ ಒಂದು ಇಡೀ ತೆಂಗಿನಕಾಯಿ ತೊಗೊಳ್ಬೋದು. ನಾನೀಗ ಅರ್ಧ ಹೋಳಿದ್ದು ಹಾಲು ತೆಗಿತಾ ಇದ್ದೇನೆ. ಈಗ ತೆಂಗಿನ ಹಾಲನ್ನು ಒಂದು ಪಾತ್ರೆಗೆ ಹಿಂಡಬೇಕು. ಆ ಪಾತ್ರೆಯಲ್ಲಿ ನಾನು ಬೆಲ್ಲ ಕೂಡ ಹಾಕಿ ಇಟ್ಕೊಂಡಿದ್ದೇನೆ. ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ಹಾಕಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಈ ತೆಂಗಿನ ಹಾಲನ್ನು ಹಿಂಡೋದು.
ಮಾಮ ಅಲ್ಲೇ ಇದೆ ಮಾಮ.
ಓ ರಾಜ ಮಗ.
ಬೆಲ್ಲನೇ ಬಾಬಾಗ್ ಬೆಲ್ಲ ಬೋಡೆ ಅವು ಕೈಟದಾದೆ ಅಲ್ಲೇ ಬೆಲ್ಲ ಯಮ್ಮಿ. ಅಕ್ಕನಕ್ಲು ಬರ್ತೀರ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು, ಟೇಸ್ಟ್ ಸ್ವಲ್ಪ ಒಳ್ಳೆಯದಾಗ್ತದೆ ಸ್ವಲ್ಪ ಉಪ್ಪು ಹಾಕಿದರೆ. ತೆಂಗಿನಕಾಯಿದು ಸಿಹಿ ಹಾಲು ರೆಡಿ ಆಯಿತು ನೋಡಿ. ವರ್ಷಗೆ ಪ್ಲೇಟಿಗೆ ಹಾಕಿ ಕೊಡ್ತಾ ಇದ್ದೇನೆ. ಕೊಟ್ಟಿಗೆದ್ದು ಪೀಸ್ ಮತ್ತು ಈ ರೀತಿ ಹಾಲು ಇದರಲ್ಲಿ ಮುಳುಗಿಸಿ ತಿನ್ನೋದು. ತಿಂದು ಹೇಳಬೇಕು, ತಿಂದು ಹೇಳಬೇಕು ಹೇಗೆ ಆಗ್ತದೆ ಅಂತ ಹೇಳಿ. ತಿನ್ನು, ಒಳ್ಳೆಯದಾಗ್ತದಾ? ಹಾಯ್ ಫ್ರೆಂಡ್ಸ್, ನಾವೀಗ ಮೊನ್ನೆ ಮೆಹಂದಿ ಇತ್ತಲ್ಲ ನನ್ನ ತಮ್ಮಂದು ಅನುಷಿದ್ದು, ಆ ಒಂದು ರಿಸೆಪ್ಷನ್ ಮ್ಯಾಂಗ್ಳೂರಲ್ಲಿ. ಹಾಗೆ ರಿಸೆಪ್ಷನ್ಗೆ ಹೊರಟಿದ್ದೇವೆ. ಇಲ್ಲಿಂದ ನಾನು ಮತ್ತು ಮಗಳ ಹೋಗ್ತಾ ಇದ್ದೇವೆ. ಇವತ್ತು ವರ್ಷವನ್ನು ಕರ್ಕೊಂಡು ಹೋಗ್ತಾ ಇಲ್ಲ ಅಲ್ಲ ಅಂಕಿತಾ, ಇಲ್ಲಿ ಬಾ ನೋಡಿ ನೋಡಿ ಹೀಗೆ ರೆಡಿಯಾಗಿದ್ದಾಳೆ. ಹೊಸತು ಡ್ರೆಸ್ ಮೊನ್ನೆದ್ದು, ನಂದು ಕೂಡ ಹೊಸತು ಸ್ಯಾರಿ. ಒಂದು ನಿಮಿಷ ತೋರಿಸ್ತೇನೆ ನೋಡಿ. ಇದು ಆನ್ಲೈನಿಂದ ತರಿಸಿದ್ದು ಸ್ಯಾರಿ ನೋಡಿ. ಬ್ಲೌಸ್ ಈ ರೀತಿ ಹೊಲಿಸಿದ್ದೇನೆ ನೋಡಿ, ಈ ರೀತಿ ಉಂಟು. Simple sari, light weight sari ಇದು. ವೇರ್ ಮಾಡಲಿಕ್ಕೆ ಖುಷಿ ಆಗ್ತದೆ. ಹ್ಯಾಂಡ್ಲ್ ಕೂಡ ನಿಮಗೆ ಈಸಿಯಾಗಿ ಮಾಡ್ಬೋದು ನೋಡಿ. ಅಂದರೆ ಜಾರ್ಜೆಟ್ ಮೆಟೀರಿಯಲ್ ಇರಬೇಕಿದ್ರದ್ದು. ನನಗೆ ಇಷ್ಟ ಆಯ್ತು ಇದು ಸ್ಯಾರಿ. ನೈಟ್ ಫಂಕ್ಷನಿಗೆಲ್ಲ ಹಾಕ್ಬೋದು ಇದನ್ನು. ಡೇ ಫಂಕ್ಷನ್ಗಿಂತ ನೈಟ್ ಫಂಕ್ಷನ್ಗೆ ನೋಡಿ ಚೆಂದ ಕಾಣ್ತದೆ ನೋಡಿ. ನೈಟ್ ಫಂಕ್ಷನಿಗೆಲ್ಲ ಇದನ್ನು ಹಾಕ್ಬೋದು ಈ ಸ್ಯಾರಿಯನ್ನು.
ನಾವು ಕೈಕಂಬ ತನಕ ರಿಕ್ಷಾದಲ್ಲಿ ಹೋದ್ವಿ. ಅಲ್ಲಿಂದ ಮದುವೆ ಮನೆಯದ್ದು ಬಸ್ ಇತ್ತು, ಅದರಲ್ಲೇ ಹೋಗ್ತೇವೆ. ಈಗ ನಾವು ಕೈಕಂಬ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ನಾವು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಲಿಕ್ಕೆ ಸಿಕ್ಕಿತು ನಮಗೆ. ಈಗ ನೋಡಿ ಹಾಲಿಗೆ ಮದುಮಗ ಮದುಮಗಳು ಎಂಟ್ರಿ ಆಗ್ತಾ ಇದ್ದಾರೆ. ಮದುವೆ ಇವತ್ತು ಬೆಳಗ್ಗೆ ಕಟೀಲಲ್ಲಿತ್ತು. ಕಟೀಲಲ್ಲಿ ಧಾರೆ ಮುಹೂರ್ತ, ಆಮೇಲೆ ಸಂಜೆ ಊಟ ಇಟ್ಟಿದ್ದಾರೆ, ರಿಸೆಪ್ಷನ್ ಇದ್ದು ಊಟ. ಇದು ಹೆಣ್ಣಿನ ಕಡೆಯವರದ್ದು ರಿಸೆಪ್ಷನ್. ನಮ್ಮದು ಇನ್ನು ಯಾವತ್ತಾದರೂ ಇರ್ಬೋದು, ಬುಧವಾರ ಅಂತ ಹೇಳ್ತಿದ್ದ ಅನುಷು, ಬುಧವಾರ ಇರ್ಬೋದು. ಗಂಡಿನ ಕಡೆದ್ದು ಊಟ ಅದು, ಇವತ್ತು ಹೆಣ್ಣಿನ ಕಡೆದ್ದು. ಸ್ಟೇಜಲ್ಲಿ ಒಬ್ಬರು ಅಜ್ಜಿ ಕಾಣ್ತಿದ್ದಾರಲ್ಲ, ಅವರ ಅನುಷಿದ್ದ ಅಜ್ಜಿ, ನಮಗೆ ಕೂಡ ಅಜ್ಜಿನೇ. ಈಗ ದೀಪ ಬೆಳಗಿಸ್ತಿದ್ದಾರೆ. ಆಮೇಲೆ ಅವರ ಫ್ಯಾಮಿಲಿ ರಿಲೇಷನ್ ಕಡೆಯಿಂದ ಡ್ಯಾನ್ಸ್ ಇತ್ತು. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದ ನಂತರ ಎಲ್ಲರೂ ವಿಶ್ ಮಾಡಲಿಕ್ಕೆ ಹೋದ್ವಿ ಸ್ಟೇಜಿಗೆ. ಆಮೇಲೆ ಊಟ. ಇಲ್ಲಿ ಹುಡುಗ ಹುಡುಗಿದ್ದು ಫೋಟೋ ತೆಗಿತಾ ಇದ್ದಾರೆ. ಹುಡುಗನ ಹೆಸರು ಅನುಷ್ ಅಂತ, ಹುಡುಗಿ ದೀಕ್ಷಾ.
ಇದು ನಮ್ಮ ಮಕ್ಕಳ ಕಡೆಯಿಂದ ಡ್ಯಾನ್ಸ್, ಸಣ್ಣದೊಂದು ಪರ್ಫಾರ್ಮೆನ್ಸ್ ಮದುಮಗಳಿಗೋಸ್ಕರ. ದಿವ್ಯಕ್ಕ, ಐಶು, ರೇಷ್ಮಕ್ಕ, ದೀಕ್ಷಾ ಎಲ್ಲ ಬಂದಿದ್ದರು ಮತ್ತು ರಿಸೆಪ್ಷನ್ಗೆ. ನಮ್ಮದು ಊಟ ಆಯಿತು, ಅವರೆಲ್ಲ ಹೊರಟರು. ಅವರು ಬಸ್ ಅವರಿಗೆ ಲೇಟ್ ಆಗ್ತದೆ ಅಂತ ಹೇಳಿ ಅವರು ಹೊರಟರು. ನನಗೆ ಹಸ್ಬೆಂಡ್ ಬರ್ತೇನೆ ಅಂತ ಹೇಳಿದರು ಕರ್ಕೊಂಡು ಹೋಗಲಿಕ್ಕೆ, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ ಇಲ್ಲೇ. ನೋಡಿ ಅನುಷಿದ್ದು ಕಾರಿಗೆ ನೋಡಿ ಅವರ ಫ್ರೆಂಡ್ಸ್ ಎಲ್ಲ ಹೇಗೆ ಬ್ಯಾನರ್ ಮಾಡಿ ಹಾಕಿದ್ದಾರೆ ಅಂತ ಹೇಳಿ. ಆಮೇಲೆ ನಾವು ಕೂಡ ಹೊರಟ್ವಿ. ಇದು ಈಗ ವಾಮಂಜೂರ ಹತ್ರ ನಮಗೆ ಇದು ಟ್ಯಾಬ್ಲೋ ಎಲ್ಲ ಸಿಕ್ತು. ಇದು ವಾಮಂಜೂರಲ್ಲ, ಇದು ಪದವಿನ ಅಂಗಡಿ ಹತ್ರ ಸಿಕ್ಕಿದ್ದು. ಇದು ವಾಮಂಜೂರು. ಅಂದರೆ ಎಲ್ಲ ಕಡೆಯಲ್ಲಿ ಗಣಪತಿ ಇವತ್ತು ಮೆರವಣಿಗೆ ಇತ್ತು. ಇದು ಚೌತಿದ್ದು ಮರುದಿನ, ಹಾಗಾಗಿ ಅವತ್ತು ಗಣಪತಿ ಎಲ್ಲ ಮೆರವಣಿಗೆ ಗಣೇಶೋತ್ಸವ ಇರ್ತದಲ್ಲ ಹಾಗೆ. ಇದು ವಾಮಂಜೂರಲ್ಲಿ, ಇದು ವಾಮಂಜೂರಿದ್ದು ಗಣಪತಿ ನೋಡಿ. ಇಲ್ಲಿ ಸ್ವಲ್ಪ ನಮಗೆ ವೆಯ್ಟ್ ಮಾಡಲಿಕ್ಕೆ ಸಿಕ್ಕಿತ್ತು. ಆಮೇಲೆ ಸ್ವಲ್ಪ ಎದುರು ಬರುವಾಗ ಇನ್ನೊಂದು ಗಣಪತಿ ಸಿಕ್ಕಿತು ನಮಗೆ. ಇವತ್ತು 3 ಗಣಪತಿ ಸಿಕ್ಕಿದೆ ನಮಗೆ. ಇನ್ನು ಸ್ವಲ್ಪ ಎದುರು ಬರುವಾಗ ನಮಗೆ ಇದ್ರದ್ದು ಎಡಪದವಿದ್ದು ಗಣಪತಿ ಸಿಕ್ಕಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.